Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಗುರುವಾರ ಅಂದಾಗ ನಮಗೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ, ಸಾಯಿನಾಥರ ವಾರ ಹಾಗೂ ಗುರುರಾಯರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಗುರುವಾರದ ದಿನ ಪೂಜೆ ಮಾಡುವಂಥದ್ದು. ಇನ್ನು ವಿಶೇಷವಾಗಿ ಗುರುಬಲಕ್ಕೋಸ್ಕರ ಮಾಡಿಕೊಳ್ಳುವಂಥ ಪರಿಹಾರಗಳು ಕೂಡ ತುಂಬ ಇರುತ್ತೆ. ಗುರುವಾರದ ದಿನ ಗುರುವಿನ ಆಶೀರ್ವಾದ ಪಡ್ಕೊಳ್ಳೋದಕ್ಕೂ ಕೂಡ ಅದರ ಒಂದು ವಿಶೇಷತೆ ಅನ್ನೋದು ಜಾಸ್ತಿ ಇರುತ್ತೆ. ಈ ಪರಿಹಾರವನ್ನು ತುಂಬ ಈಸಿಯಾಗಿ ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಬರುವಂಥ ಈ ಕಷ್ಟಗಳು, ತೊಂದರೆಗಳು, ಬಾಧೆ ನಿಜವಾಗ್ಲೂ ನಾವು ಯಾರಿಗೂ ಕೂಡ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಹೇಳ್ಕೊಂಡ್ರೆ ತುಂಬ ಕೇವಲವಾಗಿ ನೋಡ್ತಾರೆ, ಹೇಳ್ಕೊಂಡಿಲ್ಲ ಅಂದರೆ ಮನಸ್ಸಿನ ಭಾರ ಇಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಇವೆರಡೂ ಮೀರಿದಂಥದ್ದು ಸೊಲ್ಯೂಷನ್ನು. ಇದಕ್ಕೆ ನಾವು ಏನು ಉತ್ತರ ಅಂತ ಹುಡುಕ್ಬೇಕಾಗುತ್ತೆ. ಸುಮ್ಮನೆ ನಾವು ಯಾರ ಹತ್ರ ಹೇಳ್ಕೊಂಡಾಗ ಯಾರೋ ಒಬ್ಬೊಬ್ಬರು ನಮಗೆ ಒಳ್ಳೆ ದಾರಿಯನ್ನು ತೋರಿಸೋದುಂಟು. ಆದರೆ ನಮಗೆ ನಾವು ನಂಬಿದಂಥ ದೇವರು ಯಾವತ್ತೂ ಅಷ್ಟೇ ಕೈ ಬಿಡೋದಿಲ್ಲ. ಈ ಪರಿಹಾರವನ್ನು ನಂಬಿಕೆಯಿಂದ ನೀವು ಮಾಡಿಕೊಳ್ಳಿ. ಪ್ರಕೃತಿ ದೇವತೆ ಯಾವಾಗಲೂ ನಾವು ಏನು ಕೇಳ್ತೀವಿ, ನಾವು ಬಯಸ್ತೀವಿ, ಅದನ್ನು ತಾಯಿ ಕೊಡ್ತಾಳೆ. ದಾಸವಾಳದ ಗಿಡ ಅಂದರೆ ಅದರಲ್ಲಿ ಲಕ್ಷ್ಮೀದೇವಿ ಹಾಗೂ ಭೂದೇವಿ ಇಬ್ಬರೂ ಕೂಡ ನಿವಾಸ ಆಗಿರ್ತಾರೆ ಸ್ನೇಹಿತರೆ. ಆ ಗಿಡ ಅನ್ನೋದು ದೇವತಾ ವೃಕ್ಷಗಳಲ್ಲಿ ಇದು ಕೂಡ ಒಂದು. ಮೊದಲ ಕಾಲದಲ್ಲೆಲ್ಲ ಕೂಡ ದಾಸವಾಳದ ಹೂವು, ಎಲೆಗಳು ಎಲ್ಲವನ್ನು ಪರಿಹಾರಕ್ಕೆ ತಗೊಳ್ತಾಯಿದ್ರು. ತುಂಬ ಜನರ ಮನೆ ಹತ್ರ ಕೂಡ ಈ ಗಿಡವನ್ನು ಇವಾಗಲೂ ಅಷ್ಟೇ ನೆಟ್ಟಿರ್ತಾರೆ. ಸದಾಕಾಲ ಹೂಗಳು ಬಿಟ್ಟಿರುತ್ತೆ. ಲಕ್ಷ್ಮೀ ದೇವಿಗೆ, ವಾರಾಹಿ ದೇವಿಗೆ ಈ ಗಿಡದ ಹೂಗಳು ಅಂದರೆ ತುಂಬ ಪ್ರೀತಿಕರ. ಇವುಗಳನ್ನು ನಾವು ಯಾವ ರೀತಿ ಪರಿಹಾರಕ್ಕೆ ಅಂತ ಬಳಸ್ತೀವಿ ನೋಡಿ, ಆಗ ನಮ್ಮ ಜೀವನ ತುಂಬ ಸುಂದರವಾಗಿ ಇರುತ್ತೆ. ನಂಬಿಕೆಯಿಂದ ನಾವು ಮಾಡಿಕೊಳ್ಬೇಕು. ತಾಯಿಯನ್ನು ನಮಸ್ಕಾರ ಮಾಡಿ ಕೇಳಿ ಗಿಡದ ಹತ್ರ ನಾವು ಒಂದು ಎಲೆಯನ್ನು ತಗೊಳ್ಬೇಕು. ಚೆನ್ನಾಗಿರುವಂಥ ಒಂದು ಸುಮಾರಾಗಿರುವಂಥ ಎಲೆಯನ್ನು ತಗೊಂಡು ಒರೆಸ್ಬಿಡಬೇಕು. ಡಸ್ಟೆಲ್ಲ ಇರುತ್ತೆ, ಒರೆಸ್ಬಿಟ್ಟಿದೆ.
ನೀವು ಅರಿಶಿಣದ ಕೊಂಬನ್ನು ತಗೊಂಡು ಅದನ್ನು ಪೇಸ್ಟ್ ಥರ ಸ್ವಲ್ಪ ಮಾಡಿಬಿಟ್ಟಿದ್ದೆ, ಅದ್ರ ಮೇಲೆ ನಿಮ್ಮ ಸಮಸ್ಯೆಯನ್ನು ಬರೀಬೇಕು. ಅಕಸ್ಮಾತ್ ನಿಮಗೆ ಅರಿಶಿಣದ ಕೊಂಬು ಸಿಗಲಿಲ್ಲ ಅಂತ ಹೇಳಿದ್ರೆ ಕುಂಕುಮ ಇರುತ್ತಲ್ವ, ಕುಂಕುಮವನ್ನು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ ನಿಮ್ಮ ಉಂಗುರದ ಬೆರಳಲ್ಲಾದರೂ ಬರೀಬಹುದು, ಅಥವಾ ಯಾವುದಾದ್ರೂ ಒಂದು ಕಡ್ಡಿಯನ್ನು ಆ ಕಡ್ಡಿ ಸಹಾಯದಿಂದ ಈ ರೀತಿ ಮಾಡಿಕೊಳ್ಬಹುದು. ಬರೀಬೇಕು ಅದರ ಮೇಲೆ ನಮ್ಮ ಸಮಸ್ಯೆಯನ್ನು. ಒಂದು ಮಾತ್ರ ಮುಖ್ಯವಾಗಿರುವಂಥದ್ದು, ಏಕೆಂದರೆ ಒಂದು ಸಮಸ್ಯೆ ಆದಮೇಲೆ ಒಂದು ಅಂತ ನಾವು ಪರಿಹಾರ ಮಾಡಿಕೊಂಡಾಗ ಬೇಗ ಪರಿಹಾರಗಳು ಸಿಗುತ್ತೆ. ಗುರುವಾರ ಆಗಿದೆ ಅಲ್ವಾ, ಗುರುವಾರ ಸಂಜೆಯ ಮೇಲೆ ಈ ಪರಿಹಾರವನ್ನು ನೀವು ಆರಾಮಾಗಿ ಮಾಡಿಕೊಳ್ಬಹುದು. ಕುಂಕುಮ ಆಗಿರಬಹುದು, ಅರಿಶಿಣದ ಕೊಂಬಿಂದ ಆಗಿರಬಹುದು, ಸಮಸ್ಯೆಯನ್ನು ನಾವು ಬರಿಬೇಕಾಗುತ್ತೆ ಅಥವಾ ನಿಮ್ಮ ಕೋರಿಕೆ ಇರಬಹುದು. ಬರ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಅದು ಡ್ರೈ ಆಗೋದಕ್ಕೆ, ಅಂದರೆ ಒಣಗೋದಕ್ಕೆ ನಾವು ಬಿಡಬೇಕಾಗುತ್ತೆ. ತದನಂತರ ತುಂಬ ಜನರ ಹತ್ರ ಈ ರೋಸ್ ವಾಟರು, ಪನ್ನೀರು, ಲಕ್ಷ್ಮೀದೇವಿಗೆ ಪೂಜೆಗೆ ಬಳಸುವಂಥ ಪರ್ಫ್ಯೂಮು ಆ ಥರದ್ದು ಇರುತ್ತೆ. ಅದಿದ್ದರೆ ಸ್ವಲ್ಪ ನೀವು ಪ್ರೋಕ್ಷಣೆ ಮಾಡಬಹುದು. ಇಲ್ಲ ನಮ್ಮ ಹತ್ರ ಅಂದರೆ ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರದ ಪುಡಿಯನ್ನು ಎಲೆ ಮೇಲೆ ಸ್ವಲ್ಪ ಹಾಕಬೇಕು. ಈ ರೀತಿ ಹಾಕಿದಾಗ ಆ ಸುಗಂಧ ಭರಿತವಾಗಿರುವಂಥ ಜಾಗ ಎಲ್ಲಿರುತ್ತೋ, ಆ ವಸ್ತುಗಳು ಎಲ್ಲಿರುತ್ತೋ ಆ ಜಾಗದಲ್ಲೇ ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಅದರ ಮೇಲೆ ನಾವು ಒಂದು ಎಷ್ಟು ಹಿಡಿಯುತ್ತೋ ಅಷ್ಟು ಮಾತ್ರನೇ ಉಪ್ಪನ್ನು ಹಾಕಬೇಕು. ಕೆಳಗಡೆ ಬೀಳೋ ಥರ ಎಲ್ಲ ಹಾಕಬಾರ್ದು. ಇದನ್ನೆಲ್ಲ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಈ ಪರಿಹಾರವನ್ನು ನಮ್ಮ ಬೀರುವ ಕೆಳಗಡೆ ಇಡಬೇಕಾಗುತ್ತೆ. ಇದನ್ನು ಮಾಡಿ ಯಾಕೆ ಬೀರುವ ಕೆಳಗಡೆ ಅಂದರೆ ಸದಾ ಕಾಲ ನಮ್ಮ ಮನೆಗೆ ದುಡ್ಡು ಬರ್ತಾ ಇರೋದಕ್ಕೆ. ನಾವು ದುಡ್ಡನ್ನು ಚಿನ್ನ, ಬೆಳ್ಳಿ, ಆ ಬೆಲೆ ಬಾಳುವಂಥ ಪ್ರಾಪರ್ಟೀಸ್ ಏನೇ ಇರಬಹುದು, ಅವುಗಳ ಒಂದು ಪತ್ರಗಳನ್ನು ಜೋಪಾನ ಮಾಡೋದು ಅಂತ ಒಂದು ಜಾಗ ಅನ್ನೋದು ಇರುತ್ತಲ್ವ ನಮಗೆ ಎಲ್ರಿಗೂ. ಚಿಕ್ಕದು ದೊಡ್ಡದು ಅನ್ನೋದೆಲ್ಲ ಮ್ಯಾಟ್ರ್ ಆಗೋದಿಲ್ಲ, ನಾವು ಜೋಪಾನ ಮಾಡುವಂಥ ಜಾಗ ಅದಾಗಿರುತ್ತೆ. ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವಂಥ ಜಾಗ ಕೂಡ ಹೌದು.
ಅದಕ್ಕೋಸ್ಕರ ಇದರ ಮೇಲೆ ಸಾಸಿವೆಯನ್ನು ಹಾಕಬೇಕು. ಯಾವಾಗಲೂ ಪರಿಹಾರ ಶಾಸ್ತ್ರಗಳಲ್ಲಿ ನರದೃಷ್ಟಿಯನ್ನು, ಆ ನರದೃಷ್ಟಿ ಅಂದರೆ ಸುಮ್ಮನೆ ಅಂತ ಮಾತ್ರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಮನುಷ್ಯನ ಆ ಆಲೋಚನೆಗಳಷ್ಟು ಕೆಟ್ಟದ್ದು ಬೇರೆ ಯಾವುದೂ ಇರೋದಿಲ್ಲ. ಅಷ್ಟು ಕೆಟ್ಟ ಆಲೋಚನೆಗಳು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅನ್ನೋದಕ್ಕೆ ಸಾಸಿವೆಯನ್ನು ಇಡಬೇಕು. ಸ್ವಲ್ಪ ಹಾಕಿ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ, ತದನಂತರ ನಾವು ಆ ಪ್ಲೇಟ್ ತಗೊಂಡೋಗಿದ್ದೆ ಬೀರುವ ಕೆಳಗಡೆ ನಾವು ಫಸ್ಟೇ ನೀಟಾಗಿ ಗುಡಿಸಿ ಒರೆಸಿ ಇಟ್ಕೊಂಡಿರಬೇಕು. ಈ ಥರ ಇಟ್ಟಾಗ ಕೇಳ್ಕೊಳ್ಬೇಕು. ಅದು ಏನಾಗುತ್ತೆ ಗೊತ್ತಾ, ಆ ಜಾಗದಲ್ಲಿ ಆ ಸುತ್ತಮುತ್ತ ಇರುವಂಥ ಕೆಟ್ಟ ಶಕ್ತಿಯನ್ನು, ನೆಗೆಟಿವನ್ನು ಎಲ್ಲವನ್ನು ನೀಟಾಗಿ ಎಳ್ಕೊಳ್ಳುತ್ತೆ. ಅದು ಪೂರ್ತಿಯಾಗಿ ಎಳ್ಕೊಂಡಾದಮೇಲೆ ನಮ್ಮ ಮನೆಗೆ ಪಾಸಿಟಿವನ್ನು ತುಂಬಿಸುತ್ತೆ. ಮಹಾಲಕ್ಷ್ಮಿ ಓಡಿ ನಮ್ಮ ಮನೆಗೆ ಬರ್ತಾಳೆ. ಯಾಕಂದರೆ ಕಲ್ಲುಪ್ಪು, ದಾಸವಾಳದ ಎಲೆ, ಸಾಸಿವೆ, ಅರಿಶಿನ, ಕುಂಕುಮ ಇದು ಎಲ್ಲವೂ ಕೂಡ ಶಕ್ತಿದಾಯಕವಾಗಿರುವಂಥದ್ದು. ಈ ವಸ್ತುಗಳನ್ನು ಇಟ್ಟಾಗ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಎಲ್ಲ ಹೊರಟೋಗಿರುತ್ತೆ, ಅಷ್ಟು ಪಾಸಿಟಿವ್ ಆಗಿ ಬರುತ್ತೆ, ಕೋರಿಕೆಗಳು ನೆರವೇರುತ್ತೆ, ದುಡ್ಡು ನಾಲ್ಕು ಕಡೆಯಿಂದ ಹುಡುಕೊಂಡು ಬರುತ್ತೆ. ಬಿಟ್ಬಿಡಿ ಇದನ್ನು, ಒಂದು ವಾರ ಬಿಡಬೇಕು. ತದನಂತರ ನೀವು ಅದನ್ನು ಬದಲಾವಣೆ ಮಾಡಿಕೊಳ್ಬಹುದು. ಅಂದರೆ ಹರಿಯುವ ನೀರಿಗೆ ಬಿಟ್ಬಿಡಿ, ಗಿಡಗಳ ಹತ್ರ ಹಾಕಿ, ಅಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಕೂಡ ಧನ್ಯವಾದಗಳು.